ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಬಿಗ್ ಬಾಸ್ ಸೀಸನ್ 11 12ನೇ ವಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, 12ನೇ ವಾರದಲ್ಲಿ ಬಿಗ್ ಬಾಸ್ ಸೀಸನ್ 11 12ನೇ ವಾರದಲ್ಲಿ ಒಂದು ಘಟನೆ ನಡೆಯುತ್ತೆ. ಏನಪ್ಪ ಅಂತಂದರೆ, ಇವರು ಚೈತ್ರ ಮತ್ತು ಚೈತ್ರಾಗೆ ಉಸ್ತುವಾರಿ ವಹಿಸಿರ್ತಾರೆ. ಚೈತ್ರ ಸರಿಯಾಗಿ ಉಸ್ತುವಾರಿ ಮಾಡೋದಿಲ್ಲ. ಆದರೆ ಸುದೀಪ್ ಸರ್ ಬೈಬೇಕಾಗಿರೋದು ಚೈತ್ರಾಗೆ. ಆದರೆ ಆ ಉಸ್ತುವಾರಿನ ಸರಿಯಾಗಿ ಚೈತ್ರ ಮಾಡದಿರೋ ಕಾರಣ ಹನುಮಂತಿಗೆ ಸಿಟ್ಟು ಬರುತ್ತೆ. ಹನುಮಂತಿಗೆ ಸಿಟ್ಟು ಬಂದು ಈ ಆಟನ ರದ್ದು ಮಾಡಿಸ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೆ ಸುದೀಪ್ ಸರ್ಗೆ ಸಿಟ್ಟು ಬಂದು ಹನುಮಂತಿಗೆ ಗಾಂಚಾಲಿ, ನಿನ್ನ ಎಲ್ಲರೂ ಓಟ್ ಹಾಕಿದ್ರು ಕೂಡ ನಾನು ನಿನ್ನ ತೆಗೆದು ಹಾಕ್ತೀನಿ, ಮನೆಗೆ ಕಳಿಸ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಸೊ ಈ ರೀತಿ ಹೇಳಿದ್ದಕ್ಕೆ ಪ್ರತಿ ನಮ್ಮ ಉತ್ತರ ಕರ್ನಾಟಕದ ಜನ, ಹನುಮಂತನ ಅಭಿಮಾನಿಗಳು ಎಲ್ಲ ರೊಚ್ಚಿಗೆದ್ದುಬಿಟ್ಟಿದ್ದಾರೆ. ಹನುಮಂತ ಚೆನ್ನಾಗಿ ಆಡ್ತಾ ಇದ್ದಾನೆ, ಹೌದು, ಅವನು ಚೆನ್ನಾಗಿ ಆಡ್ತಿದ್ದಾನೆ. ತನ್ನ ಆಟನ ತಾನು ನಿಯತ್ತಾಗಿ ಪ್ರಾಮಾಣಿಕವಾಗಿ ಯಾರಿಗೂ ನಿಂದಿಸದೆ, ಯಾರಿಗೂ ಅವಮಾನಿಸದೆ ಅವನ ಪಾಡಿಗೆ ಅವನು ತನ್ನ ಆಟನ ತಾನು ನಿಯತ್ತಾಗಿ ಪ್ರಾಮಾಣಿಕವಾಗಿ ಆಡ್ತಾ ಇದ್ದಾನೆ ಹನುಮಂತು. ಆದರೆ ಇಲ್ಲಿ ಸುದೀಪ್ ಸರು ಎಲ್ಲರೂ ಅಲ್ಲ, ಅವನು ರದ್ದು ಮಾಡ್ತೀನಿ, ಆಟ ರದ್ದು ಮಾಡ್ತೀನಿ ಅಂದಿದ್ದು. ಆದರೆ ಇದೇ ಮಾತನ್ನು ಬಿಗ್ ಬಾಸ್ನೇ ರದ್ದು ಮಾಡ್ತೀನಿ ಅಂದವರು ಸೀಸನ್ 11ನಲ್ಲಿದ್ದಾರೆ. ಬಿಗ್ ಬಾಸ್ನೇ ಎತ್ತು ಬಿಡ್ತೀನಿ, ಬಿಗ್ ಬಾಸ್ನೇ ಉಡಾಯಿಸ್ಬಿಡ್ತೀನಿ ಅಂದವರು ಇಲ್ವಾ ಸೀಸನ್ 11ನಲ್ಲಿ? ಒಂದನೇ ವಾರದಿಂದ ಹಿಡಿದು ಈಗೇನು 11ನೇ ವಾರದವರೆಗೂ ಯಾರ್ಯಾರು ಹೋದರು ಅದರಲ್ಲಿ ಎಲ್ಲರೂ ಅಂದವರೇ. ಇವರು ಜಗದೀಶ್ ಸರ್ ಹೇಳಿರಲಿಲ್ವಾ, ಬಿಗ್ ಬಾಸ್ನ ನಾನು ಬ್ಯಾನ್ ಮಾಡಿಬಿಡ್ತೀನಿ, ಬಿಗ್ ಬಾಸ್ನ ನಾನು ಎತ್ತು ಬಿಡ್ತೀನಿ ಅಂತ ಹೇಳಿರಲಿಲ್ವಾ? ಅದೇ ಮಾತೇ ಇಷ್ಟು ಇವರೆಲ್ಲ ಬಿಟ್ಟರು. ಎಷ್ಟೋ ಜನ ಅಂದಿದ್ದಾರೆ, ಎಷ್ಟೋ ಜನ ಇದೇ ಮಾತನ್ನೇ ಅಂದಿದ್ದಾರೆ. ಅವ್ರಿಗೆಲ್ಲ ಬಿಟ್ಟರು. ಅವ್ರನ್ನೆಲ್ಲ ಬಿಟ್ಟು ಹನುಮಂತ ಏನು ಮಾಡ್ದ ಪಾಪ? ಹನುಮಂತು ಹೇಳಿದ್ದೊಂದೇ, ಆಟನ ರದ್ದು ಮಾಡಿಬಿಡ್ತೀನಿ. ಅದು ಎಲ್ಲರೂ ಈಗ ಉಸ್ತುವಾರಿ ಸರಿಯಾಗಿ ಮಾಡ್ದೇನೆ ಇವ್ರು ಚೆನ್ನಾಗಿ ಆಡ್ತಾಯಿದ್ರು ಈ ಒಂದು ಮಾತು ಅಂದರೆ ಅವ್ರಿಗೆ ಎಷ್ಟು ಸಿಟ್ಟು ಬರಲ್ವಾ, ಕೋಪ ಬರಲ್ವಾ ಹೇಳಿ? ಅದೇ ರೀತಿ ಹನುಮಂತಂಗೆ ಬಂದಿದೆ. ಅವ್ನು ಬಾಯಿ ಮಿಸ್ಸಾಗಿ ಆ ಮಾತನ್ನು ಹೇಳಿದ್ದಾನೆ ಅಷ್ಟೇ. ಅವನೇನು ಬೇಕಂತ ಆ ಮಾತನ್ನು ಯೂಸ್ ಮಾಡಿರೋದಲ್ಲ ಅದು. ಬಟ್ ಸುದೀಪ್ ಸರ್ ಆ ಥರ ಹೇಳಿದ್ದು ನಿಜವಾಗ್ಲೂ ತಪ್ಪು. ಯಾಕಂದರೆ ನೀವು ಅವತ್ತು ನಿಮಗೆ ಹನುಮಂತು ಬೇಕಾಗಿದ್ದ, ಯಾವತ್ತು ಮೂರನೇ ವಾರದಿಂದ ಹನುಮಂತು ಬೇಕಾಗಿದ್ದ. ಈಗ ಹನುಮಂತನಿಂದಲೇ TRP ಬರ್ತಾಯಿದೆ, ಬಿಗ್ ಬಾಸು ಚೆನ್ನಾಗಿ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣ ಹನುಮಂತು. ಯಾಕಂದರೆ ಇಲ್ಲಿರೋರೆಲ್ಲ ಸೇಫ್ ಗೇಮ್ ಆಡ್ತಿದ್ದಾರೆ ಅವರೆಲ್ಲ. ಐಶ್ವರ್ಯ ಆಗಿರ್ಬೋದು, ಮಂಜು ಆಗಿರ್ಬೋದು, ಭವ್ಯ ಆಗಿರ್ಬೋದು, ಇವರೆಲ್ಲ ಸೇಫ್ ಗೇಮ್. ಚೈತ್ರ ಆಗಿರ್ಬೋದು, ಮತ್ತು ಗೌತಮಿ ಆಗಿರ್ಬೋದು. ಗೌತಮಿ ಏನು ಅಲ್ಲ, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತಾರೆ, ಫ್ರೆಂಡ್ಶಿಪ್ಪನ್ನ ಮುಂದೆ ಇಟ್ಕೊಂಡು ಗೇಮ್ ಆಡ್ತಾರೆ ಬಿಗ್ ಬಾಸಲ್ಲಿ. ಫಸ್ಟು ನಾನು ಗೌತಮಿ ಇರೋದಕ್ಕೇ ಇದನ್ನು ನೋಡ್ತಾಯಿದ್ದೆ ಬಿಗ್ ಬಾಸು. ಅಷ್ಟು ನನ್ನ ಫೇವ್ರೆಟ್ ಸೀರಿಯಲ್ ಅದು ಸತ್ಯ. ಬಿಗ್ ಬಾಸ್ ನೋಡ್ತಾ ಇರೋದಕ್ಕೆ ಕಾರಣವೇ ಒಂದು ರೀತಿ ಸತ್ಯ ಅನ್ಬೋದು, ಗೌತಮಿ ಅನ್ಬೋದು. ಆ ಕಾರಣಕ್ಕೆ ನಾನು ನೋಡ್ತಾಯಿದ್ದೆ. ಯಾವತ್ತು ಮಂಜುನ ಅವರು ಫ್ರೆಂಡು ಫ್ರೆಂಡು ಅಂದ್ಕೊಂಡು ಫ್ರೆಂಡ್ಶಿಪ್ಪಲ್ಲಿ ಇದ್ಕೊಂಡು ಅಥವಾ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿಕೊಂಡೇ ಗೇಮ್ ಆಡ್ಬೋದಾಗಿತ್ತು. ಆದರೆ ತಾನು ಗೆಲ್ಲಬೇಕಂಥೇಳಿ ತನ್ನ ಒಂದು ಆಟ ಆಡದೆ, ತನ್ನ ಆಟದಿಂದಲೇ ತನ್ನ ಆಟಕ್ಕೋಸ್ಕರ ಮಂಜುನ ಟಾರ್ಗೆಟ್ ಮಾಡಿ ಆಟನ ಆಡಿಕೊಂಡು ತಾನು ಗೆಲ್ಲಬೇಕು ಅಂತ ಅಂದ್ಕೊಂಡಿರೋದು ನಿಜವಾಗ್ಲೂ ತಪ್ಪು. ಎಂತೆಂಥವ್ರನ್ನೇ ಕ್ಷಮಿಸಿದ್ದಾರೆ, ಎಂತೆಂಥವ್ರಿಗೇ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅವರೆಲ್ಲ ಏನೇನು ತಪ್ಪು ಮಾಡಿದ್ದಾರೆ, ಯಾವ ಥರ ಎಲ್ಲ ಇದ್ದಾರೆ, ಅವರಿಗೆಲ್ಲ ಬಿಟ್ಟು ಅವರಿಗೆಲ್ಲ ಸೇಫಾಗಿ ಚೆನ್ನಾಗಿ ಅವರಿಗೆಲ್ಲ ಸಪೋರ್ಟ್ ಮಾಡಿಕೊಂಡಿದ್ದು ಅವ್ರಿಗೇನು ಅಂದೇನೆ ಬರೀ ಹನುಮಂತು ಒಂದೇ ಒಂದು ಮಾತು ಬಾಯಿ ತಪ್ಪಿ ಹೇಳಿದ್ದಕ್ಕೆ ಅವನನ್ನೇ ಎಷ್ಟೇ ಜನ ಓಟ್ ಹಾಕಿದ್ರೂ ಕೂಡ ಮನೆ ಬಿಟ್ಟು, ಈ ಬಿಗ್ ಬಾಸ್ ಮನೆ ಬಿಟ್ಟು ನಾನು ನಿನ್ನ ಕಳಿಸ್ತೀನಿ, ಗಾಂಚಾಲಿ ಜಾಸ್ತಿ ಆಗಿದೆ, ಈ ಥರ ಯೂಸ್ ಮಾಡೋದು ನಿಜವಾಗ್ಲೂ ಸುದೀಪ್ ಸರ್ ನೀವು ಒಂದು ದೊಡ್ಡ ಸ್ಥಾನದಲ್ಲಿದ್ದೀರಿ, ಅದು ನಿಮಗೆ ಶೋಭೆ ಅನಿಸೋದಿಲ್ಲ. ಯಾಕಂದರೆ ನೀವು ದೊಡ್ಡ ಸ್ಥಾನದಲ್ಲಿರೋರು, ಒಂದು ಸ್ಥಾನಮಾನದಲ್ಲಿರೋರು, ನೀವು ಈ ಥರ ಮಾತಾಡೋದು ಸರಿ ಕಾಣಲ್ಲ. ಯಾಕಂದರೆ ಅವತ್ತು ಮೂರನೇ ವಾರದಿಂದ ಹನುಮಂತು ಬೇಕಾಗಿದ್ದ, ಆದರೆ ಇವಾಗ ಅವನಿಂದ TRP, ಅವನಿಂದ ಬಿಗ್ ಬಾಸ್ ಇಷ್ಟು ಚೆನ್ನಾಗಿ ನಡೀತಿದೆ ಅಂದರೆ ಅದಕ್ಕೆ ಕಾರಣ ಹನುಮಂತು. ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ ಅವನು. ಎಲ್ಲ ಕರ್ನಾಟಕದ, ನಮ್ಮ ಉತ್ತರ ಕರ್ನಾಟಕದ ಮನೆ ಮಾತಾಗಿರೋ ಹನುಮಂತು ಅಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ, ಪ್ರಾಮಾಣಿಕವಾಗಿ, ನಿಯತ್ತಾಗಿ ಆಟ ಆಡ್ಕೊಂಡು ಬರ್ತಾಯಿದ್ದಾನೆ. ಆದರೆ ಅವನಿಗೆ ನೀವು ಗಾಂಚಾಲಿ ಅಂತೆಲ್ಲ ಯೂಸ್ ಮಾಡಿದ್ರಿ ಪಾಪ. ಅದಕ್ಕೆ ಅವನು ಏನು ಹೇಳಿಲ್ಲ, ಸುಮ್ಮನಾದ ಹನುಮಂತು. ನೋಡಿ ಇವಾಗ ಅದೇ ಜನ, ಅದೇ ನಮ್ಮ ಉತ್ತರ ಕರ್ನಾಟಕ ಜನ ಇವತ್ತು ಸುದೀಪ್ ಸರ್ ನಿಮಗೆ ಬೈತಾ ಇದ್ದಾರೆ. ಯಾಕಂದರೆ ಗಾಂಚಾಲಿ ಅನ್ನೋ ಪದ ನಿಮಗೆ ಅದು ಏನು ಅನಿಸುತ್ತೋ ಗೊತ್ತಿಲ್ಲ, ಬಟ್ ಅಷ್ಟು ನಮ್ಮ ಉತ್ತರ ಕರ್ನಾಟಕ ಮಂದಿ ಸಾಫ್ಟ್ ಆದ್ರೂ ನೀವು ಅಂದಿದ್ದನ್ನು ಅನಿಸ್ಕೊಂಡು ಸುಮ್ಮನಿದ್ದಾರೆ. ಬೇರೆಯವರಾಗಿದ್ದರೆ ಸಮಜಾಯಿಷಿ ಕೊಡೋರು, ಹಂಗೆಲ್ಲ ಸರ್ ಹಿಂಗೆ, ಹಿಂಗೆಲ್ಲ ಸರ್ ಹಂಗೆ ಅಂತ. But this is not good. Hanumanthu ಏನು ತಪ್ಪು ಮಾಡಿಲ್ಲ, ಅವನು ಬಾಯಿ ಮಿಸ್ಸಾಗಿ ಹೇಳಿರೋದು. ಇವತ್ತು ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಹೋಗಿ ನೋಡಿ, ಹನುಮಂತನ ಅಭಿಮಾನಿಗಳು ಏನೇನೆಲ್ಲ ಎಷ್ಟೆಷ್ಟೆಲ್ಲ ಬೈದಿದ್ದಾರೆ ಅವನ ಬಗ್ಗೆ. ಪಾಪ ಅವ್ನು ಸೇಫಾಗಿ ಅವನ ಪಾಡಿಗೆ ಅವನು ಆಡಿಕೊಂಡು, ಅವನ ಪಾಡಿಗೆ ಅವನು ಚೆನ್ನಾಗಿ ನಿಯತ್ತಾಗಿ ಪ್ರಾಮಾಣಿಕವಾಗಿ ಆಡ್ತಿರೋದಕ್ಕೆ ನೀವು ಕೊಡ್ತಿರೋ ಬೆಲೆ ಇದೇನಾ? ನಿಮ್ಗೆ ಯಾಕೆ ಅವನು ಅಂದಿರೋದು ತಪ್ಪು ಅಂತ ಅನ್ನಿಸ್ತು? ಸುದೀಪ್ ಸರ್ ಬೈಬೋದಾಗಿತ್ತು ಒಂದು ಮಾತು, ಯಾಕಪ್ಪ ಈ ಥರ ಅಂದೆ ಅನ್ಬೋದಾಗಿತ್ತು, ಅಥವಾ ಬೇರೆ ಏನೋ ತಿಳಿಸಿ ಹೇಳ್ಬೋದಾಗಿತ್ತು, ಅವ್ನು ತಿಳ್ಕೊಳ್ತಾನೆ, ಅಥವಾ ಬೇರೆ ಏನಾದ್ರು ಅನ್ಬೋದಾಗಿತ್ತು. ಬಟ್ ಜನಗಳೇ ಓಟಾಕಿ ಜನಗಳೇ ಹನುಮಂತನ ಗೆಲ್ಲಿಸಿರುವಾಗ, ಜನಗಳೇ ಹನುಮಂತನ ಮನೆ ಒಳಗಡೆ ಇರಲಿ ಅಂತ ಬಿಟ್ಟಿರುವಾಗ, ಎಲ್ಲರೂ ಓಟನ್ನು ತಿರಸ್ಕರಿಸಿ ನಾನು ಮನೆಯಿಂದ ಆಚೆ ಕಳಿಸ್ತೀನಿ ಅನ್ನೋದು ಸರಿಯಲ್ಲ, ಇದು ತಪ್ಪು. ಯಾಕಂದರೆ ನೀವು ಒಂದು ಸ್ಥಾನದಲ್ಲಿ ಇದ್ಕೊಂಡು ಜನಗಳ ಓಟನ್ನು ತಿರಸ್ಕರಿಸಿ ನೀವು ಹೊರಗಡೆ ಕಳಿಸ್ತೀನಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಅಂದರೆ ಜನಗಳ ಓಟಿಗೆ ಯಾವ ಬೆಲೆನೂ ಇಲ್ವಾ ನಿಮಗೆ? ನಿಜವಾಗ್ಲೂ ಇದು ತುಂಬ ಬೇಜಾರಾಗುತ್ತೆ. ಯಾಕಂದರೆ ಅವನ ಪಾಡಿಗೆ ಅವನು ನಿಯತ್ತಾಗಿ ಪ್ರಾಮಾಣಿಕವಾಗಿ ಆಟ ಆಡ್ತಿರೋದಕ್ಕೆ ನೀವು ಕೊಡ್ತಾ ಇರೋ ಬೆಲೆ ಇದೇನಾ? ಯಾರು ಅಲ್ಲಿ ಆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಕರೆಕ್ಟಾಗಿ ಯಾರು ನಿಯತ್ತಾಗಿ ಆಟ ಆಡ್ತಿದ್ದಾರೆ ತೋರಿಸಿ. ಹನುಮಂತನ ಥರ ಬಿಟ್ಟು ಯಾರು ಚೆನ್ನಾಗಿ ಆಡ್ತಿದ್ದಾರೆ ತೋರಿಸಿ. ಅದರಲ್ಲಿ ಹನುಮಂತ ಎಲ್ಲರನ್ನೂ ತನ್ನ ಹಾಡೋದ ಮುಖಾಂತರ ಮನರಂಜಿಸ್ತಾನೆ. ತನ್ನನ್ನು ಒಂದು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಜನರನ್ನ ನಗಿಸ್ತಾನೆ. ಅಷ್ಟು ಒಳ್ಳೆಯ ಎಂಟರ್ಟೈನ್ಮೆಂಟು, ಒಳ್ಳೆಯ ಆಟ ಎಲ್ಲನೂ ಅವನಲ್ಲಿ ಚೆನ್ನಾಗಿ ಆಟ ಆಡ್ತಿದ್ದಾನೆ ಅವನು. ಯಾವುದ್ರಲ್ಲೂ ಹನುಮಂತು ಬಿಗ್ ಬಾಸ್ ಮನೇಲಿ ಯಾವುದ್ರಲ್ಲೂ ಕೊರತೆ ಇಲ್ಲ ಅವನಲ್ಲಿ. ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾ ಇದ್ದಾನೆ. ಎಷ್ಟೆಷ್ಟೋ ಬಿಗ್ ಬಾಸ್ ಬ್ಯಾನ್ ಮಾಡ್ತೀನಿ, ರದ್ದು ಮಾಡ್ತೀನಿ, ಅದು ಇದು ಅಂದಿರೋರು ತುಂಬ ಜನ ಇದ್ದಾರೆ. ಬಟ್ ಅವ್ರಿಗೆಲ್ಲ ನೀವೇನು ಹೇಳಿಲ್ವೇ? ಬಟ್ ಹನುಮಂತಗೆ ಮಾತ್ರ ಈ ಥರ ಹೇಳ್ತಿದ್ದೀರಾ. ಬಟ್ ಅದು ಸರಿ ಅಲ್ವೇ ಅಲ್ಲ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಇದೊಂದು ದೊಡ್ಡ ಇಶ್ಯೂ ಆಗಿಬಿಟ್ಟಿದೆ.
ಯಾರು ಹನುಮಂತನ ಅಭಿಮಾನಿಗಳು, ಯಾರು ಉತ್ತರ ಕರ್ನಾಟಕ ಜನ ಸುಮ್ಮನೆ ಅಂತೂ ಇರೋದಿಲ್ಲ. ಹನುಮಂತಗೆ ನೀವು ಆ ಥರ ಹೇಳಿರೋದು ನಿಮಗೆ ಸರಿ ಅನಿಸ್ತಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಉತ್ತರ ಕರ್ನಾಟಕದ ಜನಕ್ಕೆ ಅದು ನೀವು ಹೇಳಿರೋ ಪದ ಸರಿ ಅಂತ ಅನ್ನಿಸ್ತಿಲ್ಲ, ಸರಿಯಾಗಿ ಕಾಣಿಸ್ತಾನೂ ಇಲ್ಲ, ಅದು ಸರಿನೂ ಅಲ್ಲ. ಹನುಮಂತು ಬೇರೆ ಏನಾದರೂ ತಪ್ಪು ಮಾಡಿದರೆ ನೀವು ಬೈಬೋದು. ಆವಾಗ ನೀವು ಈ ಥರ ಪದ ಯೂಸ್ ಮಾಡಿದ್ರೆ ಅದಕ್ಕೊಂದು ನ್ಯಾಯ ಇರುತ್ತೆ. ಓಕೆ, ನೀವು ಈ ಥರ ಬೈದರೆ ಅದು ಸರಿ ಅನ್ನಿಸ್ತಿತ್ತು. ಆವಾಗ ಓಕೆ, ಇವನು ಈ ಥರ ಇದ್ದಾನೆ, ತಪ್ಪಾಗಿ ರಾಂಗ್ ಡಿಸಿಷನ್ ತೊಗೊಂಡಿದ್ದಾನೆ ಅಥವಾ ಬೇರೆ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಬೈದಿದ್ದಾನೆ ಅಂದರೆ ನೀವು ಆವಾಗ ಈ ವರ್ಡನ್ನ ಯೂಸ್ ಮಾಡಿದರೆ ಒಂದು ಅರ್ಥ ಇರುತ್ತೆ. ನಾನೇ ನಿನ್ನ ಮನೆ ಬಿಟ್ಟು ಆಚೆ ಕಳಿಸ್ತೀನಿ ಅಂದರೆ ಅದಕ್ಕೊಂದು ಹೌದು ಕರೆಕ್ಟ್, ಹನುಮಂತ ಕರೆಕ್ಟಾಗಿಲ್ಲ, ಹನುಮಂತು ಕೆಟ್ಟ ಕೆಟ್ಟ ವರ್ಡ್ ಯೂಸ್ ಮಾಡಿದ್ದಾನೆ, ಅವನು ಸರಿಯಾಗಿ ಅವನ ಕ್ಯಾರೆಕ್ಟರ್ ಸರಿಯಾಗಿಲ್ಲ ಅಥವಾ ಬೇರೆ ಇನ್ನೊಂದು ಅಂದಾಗ ಆವತ್ತು ನೀವು ಈ ಮಾತು ಹೇಳಿ ಅವನ ಆಚೆ ಧೈರ್ಯವಾಗಿ ಕಳಿಸಿದ್ರೆ ಎಲ್ಲ ಜನ ಒಪ್ಕೊಳ್ತಾಯಿದ್ರು. ಬಟ್ ಅವ್ನು ಹೇಳಿದ್ದು ಒಂದೇ ಪದ, ಅದಕ್ಕೂ ಇನ್ನೂ ಮೀರಿ ಅದಕ್ಕೂ ಹೆಚ್ಚಾಗಿ ಬೈದಿರೋರಿದ್ದಾರೆ, ಹೊಡೆದಾಡಿರೋರಿದ್ದಾರೆ, ಕಿತ್ತಾಡಿರೋರಿದ್ದಾರೆ, ಬಿಗ್ ಬಾಸ್ ಬ್ಯಾನ್ ಮಾಡ್ತೀನಿ ಅಂದಿರೋರಿದ್ದಾರೆ. ಎಲ್ರಿಗೂ ನೀವೇನು ಅಂದಿಲ್ಲ, ಎಲ್ರಿಗೂ ಏನೂ ಅಂದಿಲ್ಲ, ಎಲ್ರಿಗೂ ನೀವು ಒಂದು ಸ್ವಲ್ಪ ಇದು ಮಾಡಿ ಸುಮ್ಮ ಬಿಟ್ಟಿದ್ದೀರಿ. ಬಿಟ್ಟರೆ ಹನುಮಂತ ಅವ್ನು ಹೇಳಿರೋ ಒಂದು ಪದಕ್ಕೆ ನೀವು ಅವ್ನು ಬೈದ್ರಿ. ಯಾಕಂದರೆ ಹನುಮಂತು ಇತ್ತೀಚೆಗೆ ಒಂದೊಂದು ಸ್ಟೆಪ್ಪನ್ನು ಮೇಲೆ ಏರ್ತಿರೋಂಥ, ತನ್ನ ಕಷ್ಟಪಟ್ಟು ತನ್ನ ಕಷ್ಟದಲ್ಲಿ ಒಂದೊಂದೇ ಮೆಟ್ಟು ಮೇಲೆ ಏರ್ತಿರೋವಂಥ ಹುಡುಗ. ಈ ಥರ ಅಂದಾಗ ನಾನೇನು ತಪ್ಪು ಮಾಡಿದೆ, ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ, ನಾನೇನು ತಪ್ಪು ಅಂತ ಅವನಿಗೆ ಹನುಮಂತನಿಗೆ ಅದು ಒಂಥರ ಡಿಮೋಟಿವೇಟ್ ಮಾಡ್ದಂಗೆ ಆಗಿಬಿಡುತ್ತೆ. ಆ ಥರ ಆಗಬಾರ್ದು. ಸೊ ಅವನು ಅವನ ಪಾಡಿಗೆ ಚೆನ್ನಾಗಿ ಆಡ್ತಾ ಇದ್ದಾನೆ. ನೀವು ತಪ್ಪು ಮಾಡಿದರೆ ಬೈರಿ, ಹೊಡೀರಿ, ಅದಕ್ಕೊಂದು ಒಂದು ಅರ್ಥ ಇರುತ್ತೆ. ಬಟ್ ಬೇರೆಯವರಿಗೆಲ್ಲ ಏನೇನೋ ಅಂದಿರೋರಿಗೆ ಬಿಟ್ಟು ಹನುಮಂತನಿಗೆ ಹಿಡ್ಕೊಂಡು ಬೈಯೋದು ಸರಿಯಲ್ಲ. ಹನುಮಂತು, ನೀನು ಧೈರ್ಯವಾಗಿ ಆಡು. ಉತ್ತರ ಕರ್ನಾಟಕ ಜನನೇ ನಿನ್ನ ಓಟಾಕಿ ನಿನ್ನ ಗೆಲ್ಲಿಸ್ತಾರೆ. ನೀನು ನಿನ್ನ ಆಟನ ಧೈರ್ಯವಾಗಿ, ಚೆನ್ನಾಗಿ, ಪ್ರಾಮಾಣಿಕವಾಗಿ, ನಿಯತ್ತಾಗಿ ಆಡು ಅಂತ ಹೇಳ್ತಾ thank you so much.